ಹಾಯ್ ಧ್ರುವಂತ್, ಬಿಗ್‌ಬಾಸ್ಗೆ ಬರುವಾಗಿದ್ರಲ್ಲ ಅದು ರಿಯಲ್ಲ, ಈಗ ಇದ್ದಾರಲ್ಲ ಅದು ರಿಯಲ್ಲ? ಧ್ರುವಂತ್ ಅವ್ರನ್ನ ನೋಡುವಾಗ ನನ್ನ ಮಗಳ ಒಂದು ಬುಕ್ಕಿನಲ್ಲಿ ಒಂದು ಪಠ್ಯ ನೆನಪಾಗುತ್ತೆ, the crow who pretended ಅಂತ. ಅಂದ್ರೆ ಕಾಗೆ ನವಿಲಾಗಕ್ಕೆ ಹೋಗಿದ್ದು, ಒಂದು ಪಾರ್ಟಿಗೆ ಹೋಗುತ್ತೆ ಅಂತೆ ಕಾಗೆ, ಅದು ನವಿಲುಗಳ ಪಾರ್ಟಿ. ಆ ಪಾರ್ಟಿಯಲ್ಲಿ ನಾನು ನವಿಲುಗಳಂತೆ ಕಾಣ್ಬೇಕು ಅಂತ ಹೇಳ್ಬಿಟ್ಟು ಫುಲ್ ಅಲಂಕರಿಸ್ಕೊಂಡು ನವಿಲುಗಳ ರೆಕ್ಕೆಲ್ಲ ಸುಚ್ಕೊಂಡು ಹೋಗುತ್ತೆ. ಅಲ್ಲಿಗೆ ಹೋದಾಗ ನವಿಲುಗಳು ಕಾಗೆನ ನೋಡಿ ನಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ. ಅವಾಗ ಕಾಗೆಗೆ ತುಂಬಾ ಅವಮಾನ ಆಗುತ್ತೆ. ಯಾವಾಗ ನಾವು ನಮ್ಮ ಒರಿಜಿನಾಲಿಟಿ ಬಿಟ್ಟು ಬೇರೆ ತರ ಆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತೀವೋ ಅವಾಗ ಅದು ಫೇಕ್ ಅಂತಾನೆ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಈ ಧ್ರುವಂತ್ ವಿಷಯದಲ್ಲೂ ಹಾಗೆ, ವಿಷಯದಲ್ಲಿ ಅಷ್ಟೇ. ಮಲ್ಲಮ್ಮ ಇರುವಾಗ ಒಂದು ಧ್ರುವಂತನ ನೋಡಿದ್ವಿ, ಈಗ ಮತ್ತೊಂದು ಧ್ರುವಂತ್. ಅದ್ರಲ್ಲೂ ಅವರ ಆಟಕ್ಕಿಂತ ಹೆಚ್ಚು ಗಮನ ಸೆಳೆದಿರೋದು ಅವರ ವ್ಯಕ್ತಿತ್ವ. ಈ ಮನುಷ್ಯ ಸ್ವಲ್ಪ ವಿಚಿತ್ರ ಅನಿಸ್ತಾರೆ. ಹೊರಗಡೆ ಕೆಲವೊಂದು ವಿಷಯಕ್ಕೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾದಂತ ನಟ ಇವರು, ಕಿರುತೆರೆ ನಟ. ಇವರಿಗೆ ಕಿರುತೆರೆಯಲ್ಲಿ ಒಳ್ಳೆ ಸಕ್ಸಸ್ ಎಲ್ಲ ಸಿಕ್ಕಿತ್ತು. ಆದ್ರೆ ವೈಯಕ್ತಿಕ ಬದುಕಿನಲ್ಲಿ ಕೆಲವೊಂದು ರಾದಾಂತಗಳನ್ನ ಮಾಡಿಕೊಂಡು ಸಾಕಷ್ಟು ಟೀಕೆಗೊಳಗಾಗಿದ್ರು. ನಂತರ ಇವರು ಬಂದು ನಾನು ಹಾಗಲ್ಲ ಹೀಗೆ, ನಾನು ಸರಿ ಎಂಬಂತೆ ಸಾಕಷ್ಟು ಇಂಟರ್ವ್ಯೂನ್ನು ಕೂಡ ಕೊಟ್ಟಿದ್ರು. ಅದೆಲ್ಲ ಆಗಿ ಈಗ ಬಿಗ್‌ಬಾಸ್ಗೆ ಬರುವಾಗ ತನ್ನ ಲುಕ್ ಫುಲ್ ಬದಲಾಯಿಸಿ ಬಂದಿದ್ದಾರೆ. ಲುಕ್ ಮಾತ್ರ ಅಲ್ಲ, ಹೆಸರು ಕೂಡ ಬದಲಾಯಿಸಿ ಬಂದಿದ್ದಾರೆ. ಇವರ ಮೊದಲ ಹೆಸರು ಚರಿತ್ ಬಾಳಪ್ಪ ಅಂತ. ಇವ್ರು ಹೇಳ್ತಾರೆ ನಾನು ಮಂಗಳೂರಿನವರು ಅಂತ. ಇವರು ಮಂಗಳೂರು ಮತ್ತೆ ಕೊಡಗು ಎರಡೂ ಕಡೆಗೆ ಸೇರ್ತಾರೆ. ಕೊಡಗಿನ ಕೊಡ್ಲಿಪೇಟೆ ಮೂಲದವರು, ಮಂಗಳೂರಿನಲ್ಲಿ ಬೆಳೆದಂತ ಹುಡುಗ. ಹಾಗಾಗಿ ಇವರು ನಾನು ಮಂಗಳೂರಿನವ, ನಾನು ಕೊಡಗಿನವ ಅಂದ್ರೆ ಏನು ದೊಡ್ಡ ವಿಶೇಷ ಆಗಲ್ಲ, ಎರಡೂ ಕಡೆನೂ ಇವರು ಸೇರ್ತಾರೆ. ಆದ್ರೆ ಈ ಚರಿತ್ ಬಾಳಪ್ಪನವರು ತಮ್ಮ ವೈಯಕ್ತಿಕ ಬದುಕಿನಲ್ಲಿ ಸಿಕ್ಕಾಪಟ್ಟೆ ಒಂದು ಕಾಂಟ್ರವರ್ಸಿನ ಮಾಡ್ಕೊಳ್ತಾರೆ. 2017ರಲ್ಲಿ ಮದುವೆ ಆಗಿ ನಂತರ ಪತ್ನಿಯಿಂದ ಡಿವೋರ್ಸ್ ಪಡಿತಾರೆ. ಅವರ ಡಿವೋರ್ಸ್ ದೊಡ್ಡ ಸುದ್ದಿ ಆಗುತ್ತೆ. ಇವ್ರು ಹೆಂಡತಿ ಮೇಲೆ ಕಂಪ್ಲೇಂಟ್ ಮಾಡಿದ್ರೆ ಹೆಂಡತಿ ಇವರ ಮೇಲೆ ಕಂಪ್ಲೇಂಟ್ ಮಾಡೋದು, ಹಾಗೆ ಸಾಕಷ್ಟು ಅಂದ್ರೆ ಬೇರೆ ಬೇರೆ ವಿಷಯಕ್ಕೆ ಅದು ಒಂದು ಸೈಲೆಂಟ್ ಡಿವೋರ್ಸ್ ತರ ಹೋಗಲ್ಲ, ತುಂಬಾನೇ ಸದ್ದು ಮಾಡುತ್ತೆ. ಅದಾಗಿ ಸ್ವಲ್ಪ ಅದ್ರಲ್ಲೇ ಅವರು ಬೇರೊಂದು ಹುಡುಗಿಗೆ ಚೀಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಆ ಹುಡುಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಈ ಒಂದು ವಿಷಯ ಅಂತೂ ಸಿಕ್ಕಾಪಟ್ಟೆ ಸುದ್ದಿ ಮಾಡಿತ್ತು. ಅಲ್ಲಿ ಆವಾಗ ಈ ಚರಿತ್ ಬಾಳಪ್ಪನವರು ತುಂಬಾನೇ ಅವಮಾನ ಎದುರಿಸ್ಬೇಕಾಯ್ತು. ಅವರು ಸ್ವಲ್ಪ ದಿನ ಹೊರಗೆ ಮುಖ ತೋರ್ಸಕ್ಕೆ ಆಗ್ಲಿಲ್ಲ. ಅದಾದ ಬಳಿಕ ಮೀಡಿಯಾಗಳಿಗೆ ಬರಕ್ ಸ್ಟಾರ್ಟ್ ಮಾಡ್ತಾರೆ. ನಾನು ಎಲ್ಲೂ ತಲೆ ಮರೆಸಿಕೊಂಡಿರ್ಲಿಲ್ಲ, ನಾನು ಸೆಲ್ಫ್ ಕ್ವಾರಂಟೈನ್ ಆಗಿದ್ದೆ, ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆದ ಕಾರಣ ಕ್ವಾರಂಟೈನ್ ಆಗಿದೆ ಅಂತ ಹೇಳಿ ಏನ್ ನಡೀತು ಅಂತ ಹೇಳ್ಬಿಟ್ಟು ಇವರ ವರ್ಷಣದಲ್ಲಿ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ.
ಆ ಹುಡುಗಿ ಒಂದು ವರ್ಷ ಹೇಳಿರ್ತಾರೆ, ಇವರು ತಮ್ಮದೇ ಆದ ಒಂದು ವರ್ಷ ಹೇಳ್ತಾರೆ. ಅಲ್ಲಿ ಅಲ್ಲಿಗೆ ಅದು ಮುಗ್ದೋಗಿತ್ತು. ಈಗ ಅದೆಲ್ಲ ವಿಷಯಗಳು ಮತ್ತೊಮ್ಮೆ ಭುಗಿಲೆದ್ದು ಬರ್ತಾ ಇದೆ. ಅದಕ್ಕೆ ಕಾರಣ ಕೂಡ ಈ ಚರಿತ್ ಬಾಳಪ್ಪ. ಇಲ್ಲಿ ಬಿಗ್ ಬಾಸ್ಗೆ ಅವ್ರು ಬಂದ ಉದ್ದೇಶ, ಹೆಸರು ಬದಲಾಯಿಸಿದ್ದಾರೆ ಧ್ರುವ ಅಂತ, ತಮ್ಮ ಲುಕ್ ಲಾಂಗ್ ಹೇರ್ ಬಿಟ್ಟಿದ್ದಾರೆ, ತುಂಬಾ ಸಖತ್ ಮೊದ್ಲಿಗಿಂತ ಇನ್ನಷ್ಟು ಸ್ಟೈಲಿಶ್ ಆಗಿ ಬಿಗ್‌ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿಗೆ ಬರುವಾಗ ಅವರ ಉದ್ದೇಶ ಸ್ಪಷ್ಟವಾಗಿತ್ತು. ಇಷ್ಟುವರೆಗೆ ನನಗೇನು ಬ್ಯಾಡ್ ನೇಮ್ ಬಂದಿತ್ತು ಅದೆಲ್ಲ ಈ ಬಿಗ್‌ಬಾಸ್ ವೇದಿಕೆಯಿಂದ ಹೋಗ್ಬೇಕು ಎಂಬ ಉದ್ದೇಶದಲ್ಲಿ ಅವರು ಇಲ್ಲಿಗೆ ಬಂದಿದ್ದು. ಆದ್ರೆ ಇಲ್ಲಿಗೆ ಬಂದು ಒಂದು 2-3 ವಾರ ಓಕೆ, ಧ್ರುವ ಅಂತಂದ್ರೆ ಕೆಲವರಿಗೆ ಕನಿಕರ ಆಗ್ತಿತ್ತು, ಮಲ್ಲಮ್ಮನಿಗೆ ಅವರು ಒಂದು ಮಗನಂತೆ ಎಲ್ಲ ತಿಳಿ ಹೇಳುವ ರೀತಿ ಎಲ್ಲ ಇಷ್ಟ ಆಗ್ತಾ ಇತ್ತು. ಇನ್ನು ಕೆಲವರು ಅದನ್ನ ಬಕೆಟ್ ಅಂತ ಕರೆಯಕ್ ಸ್ಟಾರ್ಟ್ ಮಾಡಿದ್ರು. ಏನೇ ಆಗ್ಲಿ ಅಲ್ಲಿ ಒಂದು ಧ್ರುವಂತ್ ಬೇರೆ ರೀತಿನೇ ಇತ್ತು. ಅದಾಗಿ ಯಾವಾಗ ಮಲ್ಲಮ್ಮ ಎಲಿಮಿನೇಟ್ ಆಗಿ ಹೋದ್ರು, ರಿಯಲ್ ಧ್ರುವಂತ್ ಕಣ್ ಮುಂದೆ ಬರಕ್ ಸ್ಟಾರ್ಟ್ ಮಾಡಿದ್ರು. ಈ ಧ್ರುವಂತ್ ಯಾರಂದ್ರೆ ಯಾರಿಗೂ ಇಷ್ಟ ಆಗ್ತಾ ಇಲ್ಲ. ತುಂಬಾ ವಿಚಿತ್ರ, ಏನೋ ಪರ್ಸನಾಲಿಟಿ ಪ್ರಾಬ್ಲಮ್ ಇರೋ ವ್ಯಕ್ತಿ ತರ ಕಾಣ್ತಾರೆ. ಹೀಗಿದ್ದಂತೆ ಮತ್ತೊಮ್ಮೆ ಇರಲ್ಲ, ಒಂದೊಬ್ಬ ವ್ಯಕ್ತಿಯನ್ನು ಮತ್ತೊಬ್ಬರ ಮೇಲೆ ಎತ್ತಿ ಕಟ್ಟುವ ಗುಣ. ಅದರ ಜೊತೆಗೆ ಈ ವ್ಯಕ್ತಿಗೆ ಹೆಣ್ಮಕ್ಳಂದ್ರೆ ಗೌರವವಿಲ್ಲ ಎಂಬುದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಅವರ ಒಂದು ಹಳೆಯ ವಿಡಿಯೋದಲ್ಲಿ ಅವರ ಪ್ರೇಯಸಿನ ಗೊತ್ತಿಲ್ಲ, ಅವರ ಎಕ್ಸ್ ಹೆಂಡತಿಯ ಗೊತ್ತಿಲ್ಲ, ಹೇಳಿದ್ರು ಅವರು ಹೆಣ್ಮಕ್ಳ ಕಡೆಗಣಿಸಿ ಕಾಣ್ತಾರೆ, 500 ರೂಪಾಯಿ ಕೊಟ್ರೆ ಕಾಲು ಹಿಡಿಯುವಂತ ಇವರು ಹೆಣ್ಮಕ್ಳು ಎನ್ನುವ ಮನಸ್ಥಿತಿಯಲ್ಲಿ ಇರುವಂತ ವ್ಯಕ್ತಿ ಈ ಚರಿತ್ ಬಾಳಪ್ಪ ಅಂತ ಹೇಳಿದ್ರು. ಇಲ್ಲಿ ಕೂಡ ಹಾಗೆ ಕಾಣಿಸ್ತಾ ಇದ್ದಾರೆ. ಹೆಣ್ಮಕ್ಳಂದ್ರೆ ಅವ್ರಿಗೆ ಒಂಥರ ಗೌರವ ಇಲ್ಲ, ಎಲ್ಲ ನನ್ನ ಹಿಂದೆ ಬರ್ತಾರೆ ಹೆಣ್ಮಕ್ಳಂದ್ರೆ, ಆ ಒಂದು ಮನಸ್ಥಿತಿ ಎದ್ದು ಕಾಣ್ತಾ ಇದೆ. ಅದು ಆಗದೇ ಇದ್ದಾಗ ಅವ್ರು ಕೋಪಗೊಂಡು ನಡೆಯೋದು, ಎಲ್ಲರೂ ನಾನು ಚೆನ್ನಾಗಿದ್ದೀನಿ ನೋಡಕ್ಕೆ, ಅಲ್ಲಿ ಯಾವ ಮನೇಲಿರುವ ಹೆಣ್ಮಕ್ಳೆಲ್ಲ ನನಗೆ ನನ್ನ ಹಿಂದೆ, ನಾನೊಬ್ಬ ದೊಡ್ಡ ಹೃತಿಕ್ ರೋಷನ್, ನನಗಿಷ್ಟು ಫಾಲೋವರ್ಸ್ ಬರ್ತಾರೆ ಅಂತ ಹೇಳೋ ಒಂದು ಭ್ರಮೆಯಲ್ಲಿ ಆ ವ್ಯಕ್ತಿ ಬದುಕ್ತಾ ಇದ್ದಾರೆ. ಇದೇ ವ್ಯಕ್ತಿತ್ವನೇ ಅವ್ರು ಹೊರಗೆ ತೋರಿಸಿ ಅವ್ರು ಅಷ್ಟೊಂದು ಕಾಂಟ್ರವರ್ಸಿ ಮಾಡಿರ್ಬೋದು ಅನ್ಸುತ್ತೆ. ಒಬ್ಬರ ಬಗ್ಗೆ ನಮ್ಗೆ ಅಷ್ಟಾಗಿ ಗೊತ್ತಿಲ್ಲದೆ ಹಾಗೆಲ್ಲ ಹೇಳಕ್ ಹೋಗ್ಬಾರ್ದು. ಆದ್ರೆ ಈ ವ್ಯಕ್ತಿ, ಈ ಬಿಗ್‌ಬಾಸ್ ಎಂಬ ವ್ಯಕ್ತಿತ್ವದ ಆಟದಲ್ಲಿ ಈ ವ್ಯಕ್ತಿಯ ಆಟ ನೋಡುವಾಗ ಮಾತ್ರ ಏನು ಹೊರಗಡೆ ಕಾಂಟ್ರವರ್ಸಿ ಎಲ್ಲ ಆಗ್ತಾ ಇತ್ತು, ಎಲ್ಲವೂ ಸಿಂಕ್ ಆಗ್ತಿದೆ ಅಲ್ವಾ? ಧ್ರುವಂತ್ ಅವರು ಇನ್ನಾದ್ರೂ ಎಚ್ಚೆತ್ತುಕೊಂಡ್ರೆ ಒಳ್ಳೇದಿತ್ತು. ಒಂದು ಆಟಕ್ಕೆ ತಳಿ ಬಂದಿದ್ದಾರೆ. ಎಷ್ಟು ಡ್ರೋನ್ ಪ್ರತಾಪ್ ಅವ್ರು ನೋಡಿ, ಎಷ್ಟು ಹೊರಗಡೆ ಅವ್ರಿಗೆ ಹೇಗೆ ಒಂಥರ ತುಂಬಾ ಟ್ರೋಲ್ ಮಾಡ್ತಿದ್ರು, ತುಂಬಾ ಅವ್ರನ್ನ ನೋಡೋ ದೃಷ್ಟಿನೇ ಬೇರೆ ಇತ್ತು. ಆದ್ರೆ ಅವ್ರು ಈ ಬಿಗ್‌ಬಾಸ್ ಮನೆ ಒಳಗೆ ಬಂದಾಗ ಫುಲ್ ಸಂಪೂರ್ಣ ಅವ್ರನ್ನ ಜನ ಎಷ್ಟು ಇಷ್ಟಪಡಕ್ಕೆ ಸ್ಟಾರ್ಟ್ ಮಾಡಿದ್ರಂದ್ರೆ, ಯಾವ ಡ್ರೋನ್ ಪ್ರತಾಪ್ ಜನನ ಮಂಗ ಮಾಡಿದ ಜನ ದ್ವೇಷಿಸ್ತಾರೋ ಅದೇ ಜನರು ಡ್ರೋನ್ ಪ್ರತಾಪನ ತುಂಬಾ ಇಷ್ಟಪಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಶುಭ ಪೂಂಜಾ ಅವರು ಕೂಡ ಅಷ್ಟೇ, ಬಿಗ್ ಬಾಸ್ಗೆ ಬಂದಾಗ ಶುಭ ಪೂಂಜಾ ಅವರ ಮೇಲೆ ಇದ್ದ ಗೌರವ ಎಲ್ಲ ಅಷ್ಟು ಹೆಚ್ಚಾಯ್ತು ಎಲ್ಲರಿಗೆ. ಈಗ ಒಂದು ಶುಭ ಪೂಜೆ ಅಂದ್ರೆ ಅಷ್ಟು ಖುಷಿ ಆಗುತ್ತೆ. ಇವರು ಹೊರಗೇನೋ ಕಾಂಟ್ರವರ್ಸಿ ಆಗಿ ಈಗ ಒಳಗೆ ಬಂದಿದ್ದಾರೆ. ಇಲ್ಲಿ ಬಂದ ಮೇಲೆ ಇವರು ಆಟದಲ್ಲಿ ಗೆಲ್ತಾರೋ ಸೋಲ್ತಾರೋ ಸೆಕೆಂಡರಿ, ಯಾರೋ ಒಬ್ರಿಗೆ ಕಪ್ ಗೆಲ್ಲೋದು. ಆದ್ರೆ ಇರುವಷ್ಟು ದಿನ ತಮ್ಮ ವ್ಯಕ್ತಿತ್ವನ ಸ್ವಲ್ಪ ಮೇಲೆ ಇಟ್ಟು ಹೋಗಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಈ ಧ್ರುವಂತ್ ಹೇಗೆ ಅಂದ್ರೆ ಹೊರಗಡೆ ಒಂದು ಇಮೇಜ್ ಇತ್ತು, ಅದನ್ನ ಬದಲಾಯಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೆಸರು ಬದಲಾಯಿಸಿ ಬಂದಂತ ಈ ನಟ ಮನೆಯೊಳಗೆ ಮಾಡ್ತಿರೋದು ಮಾತ್ರ ಒಂದು ವಿಚಿತ್ರ. ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ಅಂತ ನೋಡ್ತಾರೆ, ಅದು ಆಗಲ್ಲ. ಅದ್ರ ಜೊತೆ ಹಿಂದಿನಿಂದ ಒಬ್ಬರ ಮೇಲೆ ಒಬ್ಬರ ಎತ್ತಿ ಕಟ್ಟುವ ಒಂದು ಗುಣ. ಅದರಲ್ಲೂ ಆ Rakshita ಮೇಲೆ ಸುಮ್ಮನೆ ಕೆಂಡ ಕರ್ತಾ ಹೋಗ್ತಾರೆ. ರಕ್ಷಿತನ ಇಡೀ ಮನೆಯನ್ನು Rakshita ವಿರುದ್ಧ ಒಂದು ಎತ್ತಿ ಕಟ್ಟುವಂತ ಒಂದು ಕೆಲಸವನ್ನು ಕೂಡ ಈ ಧ್ರುವಂತ್ ಮಾಡ್ತಾ ಹೋಗ್ತಾರೆ. ಅದಷ್ಟು ಮಾತ್ರ ಅಲ್ಲ, ರಾಶಿಕ ಬಗ್ಗೆ ಮಾತಾಡಿರುವ ರೀತಿ, ಅಲ್ಲದೆ ಮನೆ ಹೆಣ್ಮಕ್ಳ ಜೊತೆ ಮೊನ್ನೆ ಒಂದು ಜಗಳ ಆಗುವಾಗ ಅವರು ನಡೆದುಕೊಂಡ ರೀತಿ, ಇದೆಲ್ಲ ಒಂಥರ ಅವರನ್ನೇ ಅವರು ತುಂಬಾ ತಗ್ಗಿಸಿಕೊಂಡು ಹೋದಂತೆ ಕಾಣುತ್ತೆ. ಈ ಬಿಗ್‌ಬಾಸ್ ಎನ್ನುವ ಒಂದು ಆಟ ಇದೆಯಲ್ಲ, ಈ ಆಟದಲ್ಲಿ ಎಲ್ಲರೂ ಕಪ್ಪು ಗೆಲ್ಲಕ್ಕೆ ಸಾಧ್ಯ ಆಗಲ್ಲ. ಆದ್ರೆ ಜನರ ಮನ್ಸ್ ಗೆಲ್ಬೋದು. ಗೆಲ್ಲುವಲ್ಲಿ ಈ ಧ್ರುವಂತ್ ಸೋತಿದ್ದಾರೆ ಅಂತ ನಿಷ್ಠುರವಾಗಿನೇ ಹೇಳ್ಬೋದು, ಯಾವ ಮುಲಾಜಿ ಇಲ್ಲದೆ ಹೇಳ್ಬೋದು. ಅವ್ರಿಗೆ ಅವ್ರೆಲ್ಲಾದ್ರೂ ಹೊರಗಡೆ ಬಂದಾಗ ಅವ್ರಿಗೆ ತುಂಬಾ ನೋವಾಗ್ಬೋದು, ಅಯ್ಯೋ ನಾನು ಒಂದು ಇಮೇಜ್ ಬದಲಾಯಿಸಕ್ಕೆ ಬಿಗ್ ಬಾಸ್ಗೆ ಹೋದೆ, ಅಲ್ಲಿಯೂ ನನಗೆ ಮುಳುವಾಯ್ತು ಅಂತ. ಅಲ್ಲಿ ವೇದಿಕೆ ಅವರಿಗೆ ಮುಳುವಾಗ್ತಿಲ್ಲ, ಅವರ ವ್ಯಕ್ತಿತ್ವ, ಅವರ ನಡವಳಿಕೆ ಇದೇ ಅವರಿಗೆ ತುಂಬಾನೇ ಮುಳುವಾಗ್ತಾ ಇದೆ. ಯಾರಾದ್ರೂ ಆಗಿ ಬರಲ್ಲ ಅಂದ್ರೆ ಅವ್ರು ಎಲ್ಲರನ್ನೂ ಅವರ ವಿರುದ್ಧ ಎತ್ತಿ ಕಟ್ಟುತ್ತಾರೆ. ಎಕ್ಸಾಂಪಲ್ Rakshita. Rakshita ಮೇಲಿನ ಒಂದು ಮನಸ್ತಾಪಕ್ಕೆ ಇಡೀ ಮನೆನೇ ಅವ್ರ ಎದುರು ಎತ್ತಿ ಕಟ್ಟುವಂತ ಒಂದು ವರ್ತನೆಯನ್ನ ಈ ಧ್ರುವಂತ್ ಮಾಡ್ತಾರೆ. ಅದೇ ಅವರಿಗೆ ಈಗ ಮೈನಸ್ ಕೂಡ ಆಗ್ತಾ ಇದೆ. ಏನು ನೇರ ನೇರ ಅವರು ಬರಲ್ಲ. ಗಿಲ್ಲಿ ಒಂದ್ ಕಡೆ ಹೇಳ್ತಾರೆ 17 ಜನರ ಜೊತೆ ಚೆನ್ನಾಗಿರುವಂತೆ ವರ್ತಿಸುವ ವ್ಯಕ್ತಿ ಅಂದ್ರೆ ಈ ಧ್ರುವಂತ್ ಅಂತ. ಹೌದು, ಅವ್ರು ಎಲ್ಲರ ಜೊತೆ ತುಂಬಾ ಚೆನ್ನಾಗಿರುವಂತೆ ಇದ್ದು ನಂತರ ಎಲ್ಲರ ಬಗ್ಗೆನೂ ಟಾಂಟ್ ಕೊಡ್ತಾರೆ, ಎಲ್ಲರ ಬಗ್ಗೆನೂ ತುಂಬಾ ಒಂದು ರೆಸ್ಪೆಕ್ಟ್ ಇಲ್ಲದಂತೆ ಮಾತಾಡ್ತಾರೆ. ನಾನು ತುಂಬಾ ಚೆನ್ನಾಗಿ ಮಾತಾಡ್ತೀನಿ ಅಂತ ಹೇಳಿ ಅವರ ಮನಸ್ಸಿನಲ್ಲಿ ಅವರಲ್ಲಿ ಅಂತ ಯಾವ ರೆಸ್ಪೆಕ್ಟ್ ಕಾಣಲ್ಲ. ಇಲ್ಲಿ ಹೋಗಿ ಅಲ್ಲಿ ಎತ್ತಿ ಕೊಟ್ಟದು, ಅಲ್ಲಿ ಹೋಗಿ ಇಲ್ಲಿ ಎತ್ತಿ ಕೊಟ್ಟದು, ಇದೆಲ್ಲವೂ ಧ್ರುವಂತರ ಆಟಕ್ಕೆ ತುಂಬಾನೇ ಮುಳುವಾಗ್ತಾ ಇದೆ. ಈಗ ಅಲ್ಲಿ ಹೆಸರು ಕೆಡಿಸಿ ಪುನಃ ಇಲ್ಲಿಗೆ ನಾನು ಅದನ್ನ ಲುಕ್ಕೆಲ್ಲ ಬದಲಿಸಿ ಚೆನ್ನಾಗಿರ್ತೀನಿ ಅಂತೇಳಿ ಬಂದು ಇಲ್ಲಿ ಕೂಡ ಅವ್ರು ಮಾಡ್ತಿರೋದು ಅದೇ. ಆದ್ರಿಂದ ಇಮೇಜ್ ಏನು ಬದಲಾದಂತೆ ಕಾಣ್ತಾ ಇಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು?